Hi guys, welcome back to my YouTube channel. Vlog ಏನು ಅಂತ ಆಲ್ರೆಡಿ ಎಲ್ಲರೂ ತಮ್ಮಲಲ್ಲಿ ನೋಡ್ತೀರಾ. ಸೊ ಬನ್ನಿ, ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಾಯ್ ಬಣಮ್ಮ, ಹಾಯ್ ಹಾಯ್, ಬಾಯ್ ಮಾಡು. ಹಾಯ್ ಹಾಯ್ ಮಾಡು ಬಾಬು. ಹಾಯ್. ಯಾರದು ಬಬ್ಬು? ಪಾಪನ? ಪಾಪಂಗ್ ಬಾಯ್ ಮಾಡು. ಆಡು ವೈಷ್ಣವ್, ನಿಮ್ಮ ಅಪ್ಪಂಗೆ ತೋರಿಸ್ತೀನಿ. ಆಟ ಆಡಪ್ಪ.
ಬೇಡ ಬೇಡ ಅಂದ್ರೆ ತಗೋಗಿ ಅಂತಾಳೆ.
ನಡಿ, ಅದು ಯಾಕಂಗ್ ಕಾಲ್ ಗಿಂಚ್ತೀವಲ್ಲ.
ಏಟ್ ಬೇಕಾ? ಏಟ್ ಬೇಕಾ ಕೇಳು ಚಿಚ್ಚಿಗೆ. ಏಟ್ ಬೇಕಾ ಕೇಳು. ಏಟ್ ಬೇಕಾ? ಬೇಕಾ ಏಟು? ಏಟ್ ಬೇಕಾ ಕೇಳು. ಚಿಚ್ಚಿ ಅಲ್ಲ, ಅಜ್ಜಿ ನೋಡಲಿ, ಅಜ್ಜಿ ಕರಿ, ಅಜ್ಜಿ ಕರಿತಾ. ಏನಜ್ಜಿ ಏನು? ಹೋಗೋರು ಊರ್ಗಂತ ಹೋಯ್ತೀಯಾ? ಹೋಗೇ ಬಿಡ್ತಾಳೆ ಅದಕ್ಕೇನಿಲ್ಲ. ಎತ್ತಿ ಅಜ್ಜಿ ತವೆ ಅಜ್ಜಿ ತವೆ ಎತ್ತಿಯಾ? ಹೋಯ್ತೀವಿ ಹಂಗಾರೆ, ಬಾಯ್ ನಾವು, ಬಾಯ್. ಇರು ಅಜ್ಜಿ ತವೆ, ಬಾಯ್ ಬಾಯ್. ಬಬ್ಬು ಬಬ್ಬಮ್ಮ ಬಾಯ್. ಅಜ್ಜಿಗೆ ಬಾಯ್ ಬಾಯ್. ಮುತ್ತ ಕೊಟ್ಬಿಡು, ಮುತ್ತ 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 ಮುತ್ತ. ಸೆಕೆಂಡ್ ಕೊಡು, ಸೆಕೆಂಡ್ ಬಬ್ಬು, ಸೆಕೆಂಡ್ ಕೊಡು ಹಿಂಗೆ. ಸೆಕೆಂಡ್ ಕೊಟ್ಬಿಡು ಅಜ್ಜಿ. ಮುತ್ತ. ಅಯ್ಯೋ ದೇವ, ಕಂಪ್ಯೂಟರ್ ಮಕ್ಕಳು, ಕಂಪ್ಯೂಟರ್ ಅಲ್ಲೇ ಹುಟ್ಟಿರೋದು ಇವು. ಏನೇ ಕೈಯಲ್ಲಿ ತೋರಿಸಿದ್ರೆ ಬಾಯಲ್ಲಿ ನುಂಗ್ಬಿಡ್ತೀವಿ ಹಂಗೆ. ಅಮ್ಮ ಯಾರ್ ಬೇಕು? ಎಲ್ಲ ಅಮ್ಮ? ಅಮ್ಮ ಎಲ್ಲಿ ಬಬ್ಬು? ಆ? ಅಮ್ಮ ಬೇಡ ನಿಂಗೆ? ಬಬ್ಬು, ಅಮ್ಮ ಬೇಡವಾ? ಏ ಬಬ್ಬು, ಓಯ್, ಅಮ್ಮ ಬೇಡವಾ ನಿಂಗೆ? ಬೇಡ ಹಂಗಾರೆ ಬಾಯ್, ಹೋಯ್ತೀನಿ ನಾನು. ಬಬ್ಬು ಬಾಯ್ ಬಾಯ್, ಹೋಯ್ತಾ ಇದ್ದೀನಿ, ಬಾಯ್. ಹೋಗ್ಲಾ? ಬಾಯ್ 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 ಬಬ್ಬು ಬಾಯ್. ವಾ, ಬರ್ತಾನೆ ಇಲ್ಲ.
ಬರ್ತಾನೆ ಇಲ್ಲ ಅವಳು.
ಎಲ್ಲೋಗದ ಈಗ?
ಬಬ್ಬು ಬಾಯ್.
ಬಾಯ್ ಹೇಳ್ಬಿಡು, ಬಾಯ್ ಹೇಳು.
ತೆಗಿಯ ಬಾಯಿಂದ ಬೆಳ್ಳ.
ಬಾಯ್ ಹೇಳೆ, ಬಾಯ್ ಹೇಳು. ಪಪ್ಪಿ ಕೊಡು, ಪಪ್ಪಿ, ಪಪ್ಪಿ ಕೊಡು ಚಿಕ್ಕಿಗೆ.
ನಾವೀಗ ಕುಣಿಗಲ್ಲಿಗೆ ಬಂದಿದ್ದೀವಿ, ಯಾಕಂದರೆ ವೈಷ್ಣವ್ಗೆ ಹುಷಾರಿರಲಿಲ್ಲ, ಅದಕ್ಕೆ ಹಾಸ್ಪಿಟಲ್ಗೆ ತೋರ್ಸೋಣ ಅಂತ. ಅವನಿಗೆ ಬಿಟ್ಟು ಬಿಟ್ಟು ಜ್ವರ ಬರ್ತೈತೆ, ಅದಕ್ಕೆ ಒಂದ್ಸರಿ ಬ್ಲಡ್ ಟೆಸ್ಟ್ ಮಾಡಿಸ್ಬಿಡೋಣ ಅಂತ ಕರ್ಕೊಂಡು ಬಂದಿದ್ದೀವಿ. ಏನಮ್ಮ? ಹಾಂ? ಅಪ್ಪ, ಇವಳಂತೂ ನೋಡ್ಕೊಳ್ಳೋಕೆ ಆಗಲ್ಲ, ಅಷ್ಟು ರೋದನೆ ಕೊಡ್ತಾಳೆ. ಅದಕ್ಕೆ ಅವ್ರ ಅಮ್ಮ ನಮ್ಮ ಹತ್ರ ಬಿಟ್ಬಿಟ್ಟು ಅವಳು ಅವನ್ನ ತೋರ್ಸಕ್ಕೊಂಬರಕ್ಕೆ ಹೋಗೈತೆ. ಎಲ್ರ ಹತ್ರನೂ ಮಾತಾಡಬೇಕು ಅವಳು. ಯಾರ್ಯಾರು ಸಿಗ್ತಾರೆ ಎಲ್ಲರ ಹತ್ರನೂ ಮಾತಾಡಬೇಕು, ಒಬ್ರು ಬಿಡಲ್ಲ. ಎಲ್ಲಾನು ಮಾತಾಡ್ಸ್ಕೊಂಡು ಒಟ್ಟಾಡ್ಸ್ಬೇಕು. ಅಜ್ಜಿ ಹತ್ರ ಎಲೆ ಕೇಳೋಕೆ ಹೋಗೋಳೆ, ಎಲೆ ತೊಟ್ಟು. ನಮ್ಮ ಅತ್ತೆ ಹತ್ರ ಇಸ್ಕೊಂಡು ಇಸ್ಕೊಂಡು ಅಭ್ಯಾಸಕ್ಕೆ ಈ ಅಜ್ಜಿ ಹತ್ರ ಎಲೆ ತೆಗ್ದ ತಕ್ಷಣ ಎಲೆ ಇಸ್ಕೊಂಡು ಬರೋಕೆ ಹೋಗೋಳೆ, ತೊಟ್ಟು ಕೊಡಿ ಅಂದ್ಕೊಂಡು. ಕಳ್ಳಿ ಕಳ್ಳಿ ಬೊಬ್ಬು ಇದು. ಅಕ್ಕ ಬಾರಕ್ಕ, ಕುತ್ಕೋಕ್ಕ. ಯಾಕಕ್ಕ ಇಷ್ಟು ಹಿಂಸೆ ಕೊಡ್ತೀಯ ನಮಗೆ? ಒಂತ ಕುತ್ಕೊಳ್ಳಲ್ವಲ್ಲಕ್ಕ ನೀನು. ಹೋಗು, ಕಳ್ರಿ ಎತ್ಕೊಂಡೋಯ್ತಾರೆ, ಹೋಗು. ಕಳ್ರಿ ಎತ್ಕೊಂಡೋಯ್ತಾರೆ ನೋಡು.
ಬಾಬು, ಓಯ್.
ಒಯ್ತಾನೆ ಅವಳೆ, ಒಯ್ತಾನೆ ಅವಳೆ. ನನಗೆ ಹೆಂಗ್ ಒಯ್ತಾಳೆ ಅಂತ ಭಯನೇ ಇಲ್ಲ ಅವಳಿಗೆ. ಹಾ, ಹ್ಞೂ, ನಮ್ಮ ಅಕ್ಕನ ಮಗಳು. ಇಟ್ಕೊಂಡೈತಾರೆ ಕಳ್ರು. ಬೇಡ, ಬರಲ್ಲ ನಿಮ್ಮ ಮನೆಗೆ.
ಅವೆಲ್ಲ ಮಾಡ್ತಾರೆ, ಅವೆಲ್ಲ ಕೊಡಿ. ಹೋಗ ಅಜ್ಜಿ ಜೊತೆ.
ಹೋಗ ಅಜ್ಜಿ ಜೊತೆ ಊರ್ಗೋಗು. ಅಲ್ಲೋಡಲ್ಲಿ ಹೆಂಗ್ ಒಯ್ತಾಳೆ ಅಂದ್ರೆ ಒಂತವ್ ಕುತ್ಕೊಳ್ಳಲ್ಲ.
ಮೊಬೈಲ್ ಎಲ್ಲಾನು ಅವೇ ಕಲ್ತಿದ್ರು.
ಅಯ್ಯಯ್ಯ ಅಯ್ಯ, ನೋಡು ಹೆಂಗ್ ಹೊಂದ್ಕೊಬಿಡ್ತಾಳೆ ಬೇರೆಯವ್ರ ಜೊತೆನೂ. ಆಗ್ಲೇ ಆ ಆಂಟಿ ಹತ್ರ ಹೋಗೋಳೆ. ಯಾರ್ಯಾರು ಸಿಗ್ತಾರೆ ಎಲ್ಲರ ಹತ್ರನೂ ಹೋಗೋದೆ. ಚಾಕ್ಲೇಟ್ ನಂಗಮ್ಮ, ನಂಗ ಚಾಕ್ಲೇಟು. ಪಾಪ, ನನ್ನ ಪಾಪ ತಾನೇ ಕೊಡು. ನಂಗೆ ತಾನೇ ಬಿಡು. ಹಾಂ, ಬಿಡು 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 ಬಿಡು, ಮತ್ತೆ ಬಿಡು. ಕೊಟ್ಬಿಟ್ಟು ಕೇಳ್ತಾರೆ ಹಂಗೆ. ನನಗೆ ನನಗೆ ನಂದು ನನಗೆ ತಾನೇ ಚಾಕ್ಲೇಟ್ ಕೊಟ್ಟಿರೋದು ನೀನು. ಬಿಡಮ್ಮ, ಪಾಪ ತಾನೇ ನಾನು. ಕಳ್ಳಿ. ಅನಿತಮ್ಮ ಬೇಡವೇನೆ ಬಬ್ಬು. ನೋಡಲ್ಲಿ, ಇಡೀ ಹಾಸ್ಪಿಟ್ಲಲ್ಲಿ ಎಷ್ಟು ಜನ ಅವ್ರೆ ಎಲ್ಲರನ್ನೂ ಮಾತಾಡ್ಸ್ಕೊಂಡ್ ಬಂದ್ಬಿಡ್ತಾಳೆ ಬಿಟ್ರೆ ಈಗ ಅವಳು. ಯಾರು ಚಾಕ್ಲೇಟ್ ಕೊಡ್ತೀನಿ ಬಾ ಅಂದ್ರೆ ಹೊಟ್ಟೋಯ್ತಾವಳೆ. ಎದ್ರಕೇನೆ ಇಲ್ಲ ಇವಳಿಗೆ.
ಬಾಯ್. ಇಲ್ಲೋಡೆ.
ಬಾಯ್.
ಬಾಯ್ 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 ಮಾಮು, ಬಾಯ್ ಮಾಮು.
ನಮ್ಗೆ ಬಾಯ್ ಮಾಡ್ಬಿಟ್ಟು ಅವ್ರ ಜೊತೆ ಹೋಯ್ತವಳೆ.
ಮಾಡ್ಬಿಡು ಅಜ್ಜಿ, ಬೈ ಮಾಡ್ಬಿಡು ಅವ್ರಿಗೆ, ಎಲ್ಲರಿಗೂ ಬೈ ಮಾಡು.
ಏಯ್, ಅಮ್ಮ ಬೇಡ ನಿಂಗೆ?
ಬೇಡ. ಇಲ್ಲಿ ಇಲ್ಲಿ ಬೇಡ ಮಾಡು, ಬೇಡ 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 ಬೇಡ.
ಅಮ್ಮ ಬೇಡ ಬಬ್ಬು ನಿಂಗೆ?
ಇಲ್ಲ ಬೇಡ ಬೇಡ.
ಬಬ್ಬು.
ಬೇಡ ಮಾಮೂಲು. ಹಾ.
ಅನಿತಮ್ಮ ಬೇಡ ನಿಂಗೆ?
ಹಾ, ಬೇಡ.
ಬೇಡವೇನೆ?
ಬೇಡ ಅನ್ನು.
ಓಹ್, ಅವಳೇ ಕೈ ಒರ್ಸ್ಕೊತಾ ಇರೋದು ನೋಡಪ್ಪ.
ಬೇಡ ಅನ್ನು, ಬೇಡ ಅನ್ನು. ಅಜ್ಜಿ ಹೇಳ್ಬಿಡು ಹಂಗಂತ ಅಜ್ಜಿ ಹೇಳ್ಬಿಡು.
ಹೋಯ್ತ್ಯಾ? ಹೋಯ್ತ್ಯಾ ತಾತ? ಹೋಯ್ತ್ಯಾ ತಾತನ್ ಜೊತೆ? ಹೋಯ್ತೇನೆ?
ಹ್ಞೂ, ಬಾ. ಅಗಳು.
ಅಗಳು ಪರಿಚಯನೇ ಇಲ್ದವ್ರ ಜೊತೆ ಹೆಂಗ ಆಡ್ತಾವಳೆ, ಹೊಂದ್ಕೊಬಿಟ್ಟವಳೆ.
ಅಮ್ಮ.
ಅಮ್ಮ ಬೇಕಾ ನಿಂಗೆ? ಇಷ್ಟೊಂದು ಗಂಟೆ ಬೇಡ ಅಂದಲ್ಲೇ. ಆ, ಅನಿತಮ್ಮ ಬೇಡ ಅಂದಲ್ಲೇ ಈಗ.
ಬೇಡ ಅನ್ನು, ಬೇಡ ಅನ್ನು, ಬೇಡ ಅನ್ನು.
ಕೈ ನೋಡಿ ಹೆಂಗ್ ಒರ್ಸ್ಕೊತಾವಳೆ.
ಬಟ್ಟೆಲ್ ಸಿಟ್ಕೊ ತಗೋ ನೀನ್.
ಬೇಡ ಅನ್ನಮ್ಮ.
ನನ್ ಬಟ್ಟೆಲ್ ಯಾಕೆ ಸಿಟ್ಯಾ? ಇವಳು ಮಾತ್ರ ಕೊಳೆಯಾಗ್ಬಾರ್ದು.
ಮಕ್ಳೇನ್ ಮಾಡಕ್ಕಾಗ ಬರವಾ.
ಬಾಬು ಬಾಯ್ ಬಾಬು.
ಏನು ಮಾಡಕ್ಕಾಗಲ್ಲ.
ತಾತ.
ಸುಸ್ತು ಮಾಡ್ಬಿಡ್ತಾವಳೆ ನನ್ನಂತೂ, ಒಂದ್ ಕಡೆ ಕೂರಿಸ್ತಿಲ್ಲ ಅವಳು. ಬಾಳೆ ಒಂದ್ ಕಡೆ ಕೂತ್ಕೋ, ಯಾಕೆ?
ಚಿಕ್ಕಿ ಚಿಕ್ಕಿ.
ಬಾರಮ್ಮ ಬಾಬು.
ಚಿಕ್ಕಿ ಚಿಕ್ಕಿ ನನ್ನ ಚಿಕ್ಕಮ್ಮ.
ಬಾಯ್ ಮಾಡು, ಯಾವ್ದಿದು?
ಹಾಯ್ ಮಾಡ್ಬಿಡು.
ಹಾಯ್ ಮಾಡು.
ಹಾಯ್. ಗೊಣ್ಣೆ ಗೊಣ್ಣೆ ಗೊಣ್ಣೆ.
ಗೊಣ್ಣೆ ಚಿಕ್ಕಿ, ಗೊಣ್ಣೆ ಚಿಕ್ಕಿ ನಮ್ ಬಬ್ಬು.
ಗೊಣ್ಣೆ ಕಣೆ ಗೊಣ್ಣೆ. ಸಿಟ್ಕೊಳ್ಳೆ ಸಿಟ್ಕೊಳ್ಳೆ.
ಸಿಟ್ಕೊಳ್ಳೆ ಸಿಟ್ಕೊಳ್ಳೆ.
ನಾಳೆ ಸಿಟ್.
ಯಾರು ನೋಡ್ ಬಬ್ಬು, ಯಾರಿದು?
ತಗೊಳ್ಳೆ, ನಿಮ್ಮ ಅಜ್ಜಿದೆ ಕಣೆ, ಸೀಟ್ಕೊ.
ಒದ್ದಾಡ್ತಾಳಲ್ಲಪ್ಪ.
ಅಮ್ಮ ಬಂದಲ್ಲಿ.
ಒಂದ್ ಕಡೆ ಕುಡ್ತಾ ಇಲ್ಲ. ಇಡೀ ಅವಳು ಹಾಸ್ಪಿಟ್ಲನ್ನೇ ಓಡಾಡ್ಬೇಕು. ಒಂದ್ ಕಡೆ ಅಂತೂ ಕೂರ್ಸ್ಕೊಳಕ್ ಆಯ್ತಾ ಇಲ್ಲ ಅವಳನ್ನ.
ಚಿಕ್ಕಮ್ಮ.
ಹೆಂಗ್ ಆಡ್ತಾಳೆ ಅಂತ ಸರದ ಅವತಾರ ನೋಡಪ್ಪ.
ಹ್ಮ್. ಜೋ ಜೋ. ಲಾಲಿ ಜೋ ಜೋ ಲಾಲಿ ಮುದ್ದು ಪಾಪು ಪಾಚಿ. ಹ್ಞೂ, ಪಾಚಿ ಕಣ್ಣು.
ಅದ್ ಯಾರು ಬೇಕೋ ಗೊತ್ತಿಲ್ಲ. ಅವ್ನು ಬೇಗ ಮಲಗಿಸ್ತಾದ್ ನಮ್ಮಮ್ಮ.
ಕಣ್ಣು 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 ಮುಚ್ಚಿ.
ಇವಳು ರೋದ್ನೆ ತಡಿಯಕ್ಕಾಗ್ದೆ.
ಜೋ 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 ಜೋ.
ಅವಳು ಹೇಳ್ಕೊತಾಳೆ ಜೋಜೋ ಅನ್ಕೊಂಡು.
ಲಾಲಿ. ಆಯ್ತಾ? ಇವಾಗ ಹಿಂಗ್ ಮನೆ ಹಿಂಗ್ ಪಾಚಿ. ಹಿಂಗ್ ಪಾಚಿ, ಹಿಂಗ್ ಪಾಚಿ ಪಾಚಿ. ಇಲ್ಲಾಂದ್ರೆ ಇಲ್ಲೇ ಪಾಚಿ ಪಾಚಿ. ಜೋ ಜೋ ಜೋ. ಇಟ್ಕೋಗದ.
ನಮ್ದಲ್ವಾ ಬೈಕು?
ಅಲ್ಲಲ್ಲಿ ತಾತದೇನು ಕರಿತ ಕೇಳ, ಕೇಳಲಿ ಎಂತ ತಾನು.
ನಮ್ದು ಬೈಕು, ಬೈಕ್ ನಮ್ದು.
ಮನಿಕೋತೀನಿ ಅಷ್ಟೇನು, ಪಾಚಿ ಮಾಡ್ತೀನಿ ಅಷ್ಟೇನು, ಪಾಚಿ ಮಾಡ್ತೀನಿ ಏನು. ಹಾಂ ಹಾಂ, ಪಾಚಿ ಪಾಚಿ.
ಬೈಕು.
ಅಯ್ಯೋ,
ಜೋ ಜೋ.
ಮನಿಕ ಬಿಟ್ರೆ ಸಾಕು ಅನಿಸ್ತದೆ ಇವಳು.
1 hour later.
Cravings ಆಗ್ತಿತ್ತು ಅಂತ ಮಾವಿನಕಾಯಿ ತಗೊಂಡು ತಿಂದೆ. ಇದನ್ನ ನೋಡಿದ್ರೆ ತುಂಬ ಬೇಜಾರಾಗುತ್ತೆ. ಸೌಜನ್ಯಗೆ ಇನ್ನೂ ನ್ಯಾಯ ಸಿಕ್ಕಿಲ್ಲ ಇಷ್ಟು ವರ್ಷ ಆದರೂ. ಇವಾಗಾದರೂ ಈ ಕೇಸ್ ಸಾಲ್ವ್ ಆಗಿ ಸೌಜನ್ಯ ಅವ್ರಿಗೆ ನ್ಯಾಯ ಸಿಗಲಿ. ಇವಾಗ ಟೈಲರ್ ಅಂಗಡಿಗೆ ಹೋಗ್ತಾ ಇದ್ದೀವಿ. ಬ್ಲೌಸ್ ಕೊಟ್ಟಿದ್ದು ಅವ್ರಿಗೂ ಇನ್ನಾದರೂ ಕೊಟ್ಟೇ ಇಲ್ಲ, ಒಂದು ತಿಂಗಳು ಮೇಲಾಯಿತು. ಅದಕ್ಕೆ ಕೇಳ್ಕೊಂಡು ಬರೋಣ ಅಂತ ನಾನು ನಮ್ಮ ಅಕ್ಕ ಹೋಗ್ತಾ ಇದ್ದೀವಿ.
ಆಗಲ್ವಾ ಅಪ್ಪಿ? ಅಂದ್ರೆ ನಾವ್ ಆಗಿಲ್ಲ.
ಆಂಟಿ ಹೋದ್ 30ನೇ ತಾರೀಕು ಕೊಡ್ತೀನಿ ಅಂತ ಹೇಳಿದ್ದು.
ನನ್ ವಾರ ಆದ್ರೆ ಇನ್ನೊಂದು 30.
ಲೈನಿಂಗ್ ಎಲ್ಲ ತಂದಿದ್ದೀನಿ, ಹೊಲಿಬೇಕಿತ್ತು.
ಆಂಟಿ, ಭೀಮನ ಅಮಾವಾಸ್ಯೆಗೆ ಬೇಕಿತ್ತು ಆಂಟಿ ಸೀರೆ.
ನಾಳೆ ಭೀಮನ ಅಮಾವಾಸ್ಯೆ.
ನಾಡಿದ್ದು.
ನಾಳೆನೇ ಭೀಮ ಅಮಾವಾಸ್ಯೆ.
ಅಲ್ವಾ? ನೀವು ಒಂದು ಹೊಲ್ಕೊಟ್ಟಿಲ್ವಲ್ಲ ನಾಲ್ಕು ಸೀರೆಲಿ.
ಎಲ್ಲ ಒಟ್ಟಿಗೆ ಹೊಲಿಯೋಣ ಅನ್ಕೊಂಡೆ, ಯಾವ ಬೇರೆ.
ನಾನು ಎಷ್ಟು ಸಲ, ಮೂರ್ ನಾಲ್ಕು ಸತ ಫೋನ್ ಮಾಡಿದೀನಿ. ಅವಳು ಈಗ 3 ದಿವಸದಿಂದ ಬಂದ್ಲು. ನೀವು ಹೇಳಿದ್ರಲ್ಲ ಸೋಮವಾರನೇ ಆಗುತ್ತೆ ಅಂತ.
ಇದು ನಂಗೆ ತಗೊಂಡು ಹೋಗ್ಬಿಡು. ತಿಂದೆ ತಾನೇ ಇದು ಎರಡು. ಆಮೇಲೆ ಇನ್ನೊಂದು ಕನ್ಫ್ಯೂಷನ್. ಈಗ ಈ ಬ್ಲೌಸು ಇದೇ ತಾನೇ? ಇದು ಮತ್ತೆ ಇದು ಇದ್ರಳತೆದು, ಇದ್ರಳತೆಗೆ ಇನ್ನೊಂದು ಯಾವುದು?
ನಾನು ಬ್ಲೂ ಕಲರ್ ಕೊಟ್ಟಿದ್ನಲ್ಲ.
ಇದ್ರ
ಇದೊಂದು.
ಇದಲ್ವೇನೆ?
ಹಾಂ, ಇದು ನಂದೇ.
ನನ್ ಸೀರೆ.
ಇವಳ್ದು ಮಿಸ್ ಆಗೈತೆ. ಹಾಂ, ಇವಳ್ದಿದು.
ಅದೇ.
ಇದ್ರದ್ದು ಅಳತೆ ಬ್ಲೌಸ್ ಯಾವ್ದಪ್ಪಿ?
ಎಲ್ಲಾನು ಇದೆ.
ಒಂದೇನೆ.
ಒಂದೇನೆ. ನಿನಗೆ ಒಂದ್ ಸ್ವಲ್ಪ ಇದ್ರ ಅಳತೆಗೆ ಹೊಲಿ, ನಿನಗೊಂಚೂರು ಲೂಸ್ ಹೊಲಿ ಅಂತ ಹೇಳಿದ್ರಿ ಅಲ್ವಾ?
ಲೂಸಾ?
ಲೂಸಾ?
ಏನಿಲ್ಲ.
ಹ್ಞೂ, ಈ ಅಳತೆಗೆ, ಈ ಅಳತೆ
ಸ್ವಲ್ಪ ಇಲ್ಲ, ಸೇಮ್ ಅಳ್ತೆ ನಾವು ಅಲ್ಲಿ ಅವಳಿಗೆ ಟೈಟ್ ಏನ್ ಬೇಡ.
ಇನ್ನೊಂದು ಯಾವ್ದು ಇದ್ರಲ್ಲಿ? ಇವೆರಡು.
ಮತ್ತೆ ಇದೊಂದು.
ಇದೊಂದು. ಇವು ಮೂರು, ಒಟ್ಟು ನಾಲ್ಕು ಒಂದೇ ಅಳತೆಗಲ್ವಾ?
ಇಬ್ರು ಒಂದೇ ಸೇಮ್ ಐತಿ ಅಂತ.
ಹಾಂ.
ನೆಟ್ಟಿಗೆ ಈ ಡಿಸೈನ್ ಹೇಳೈತೆ. ನಿನಗೆ ಬಫ್ ಇಲ್ಲ ಅಲ್ವಾ ಅಪ್ಪಿ?
ಹಾಂ, ನಂಗೆ ಬಫ್ ಇಲ್ಲ.
ಒಂದು ವರ್ಕು ಮಾಮೂಲಿನೇ ಅಲ್ವಾ?
ಆಂಟಿ, ಬಫ್ ಅಂದ್ರೆ ನಂದು ಈ ತರ ಅಲ್ಲ, ಅದೇ ಮಾಮೂಲಿ ಮೇಲೆ ಹಿಂಗ್ ಬಂದ್ಬಿಟ್ಟು ಗೊತ್ತಾಯ್ತು.
ಮೇಲ್ಗಡೆ ಒಂದ್ ಎರಡು ಬಫ್ ಬಂದು ಫುಲ್ ಟೈಟ್.
ಆಯ್ತು.
ಪಾಟ್ ನೆಕ್.
ಖಾರ ಖಾರ ಖಾರದ ಕೇಳ್ತಾ.
ನಲ್ಲಿ
ಆಂಟಿ ಹೇಳಿ ಕರೆಕ್ಟಾಗಿ ಯಾವಾಗ ಕೊಡ್ತೀರಿ ಇವಾಗ್ಲಾದ್ರೂ? ನಾಳೆ ನಾನು ಸೀರೆ ಉಟ್ಕೊಳ್ಳೋಣ ಅನ್ಕೊಂಡಿದ್ದೆ.
ಇದು ಅದು ಮೊದಲನೇ ವರ್ಷ ಅಲ್ವಾ ಇದು, ಭೀಮನ ಅಮಾವಾಸ್ಯೆ ಮಾಡಕ್ ಹೊಸ ಸೀರೆ ಉಟ್ಕೊಳ್ಳ. ಅದಕ್ಕೆ ನಮ್ಮ ಚಿಕ್ಕಮ್ಮ ಬಂದಿದ್ದು ಕೇಳಿ ಕೇಳಿ ಅಂತ ಹತ್ತು.
ಹೌದಾ? ಇಲ್ಲ, ಮಾಡಿ ಇಕ್ಕಿರ್ತೀನಿ. ಬೆಳಗ್ಗೆ ಯಾರನ್ನ ಕಳಿಸ್ತೀಯಾ?
ಒಂದಾದ್ರೂ ರೆಡಿ ಮಾಡಿ ಹಾಗಾದ್ರೆ. ಈ ಸಿಂಪಲ್ ರೆಡಿ ಮಾಡಿ.
ಇದನ್ನೇ ರೆಡಿ ಮಾಡಿ.
ನೆಟ್ದ? ನೆಟ್ದು ಸ್ವಲ್ಪ ಜಾಸ್ತಿ ಐತೆ ಕೆಲಸ ಇದು.
ಬೇರೆ ಇದು ಈ ಸೀರೆನೇ ಮಾಡಿಲ್ಲ ಅಂದ್ರೆ.
ಹಾಂ, ಈ ಸೀರೆನೇ ಮಾಡಿ ಅಲ್ಲ.
ನಂದಿಲ್ದವ್ರ ಪರವಾಗಿಲ್ಲ, ನನ್ ಹೊಸ ಸೀರೆ ಆಲ್ರೆಡಿ ಐತೆ, ನಾನು ಉಡ್ಕೋತೀನಿ. ಅವಳಿಗೆ ಯಾವ್ದು ಇಲ್ಲ ಹೊಸ ಸೀರೆ ಅಂತ.
ತಗೊಂಡೋಗಿ ಇದನ್ನ ಮಾಡ್ತೀನಿ ಬಿಡು. ಇದ್ರ ನಿನಗೇನ್ ಬಫಿಲ್ಲಲ್ಲ, ಪ್ಲೈನ್?
ಇಲ್ಲ, ಪ್ಲೈನು.
ಬೆಳಗ್ಗೆ ಕೊಡ್ತೀನಿ, ಯಾರ್ನಾನ ಕಳ್ಸು.
ಇದಿಲ್ಲೇ ಇಟ್ಕೊಳ್ಳಿ. ನಾ ಒಟ್ಟಿಗೆ ಎಲ್ಲ ಇಸ್ಕೊತೀನಿ. ನಾನು ಎಲ್ಲೆಲ್ಲ ಹಾಕ್ಬಿಡ್ತೀನಿ ನೋಡಿ.
ಜೊತೆಲೇ ಕಳಿಸ್ತೀನಿ ಹೋಗಪ್ಪಿ. ನಾಳೆ ಇದು
ಬೇಕಾದ್ರೆ ಮೂರ್ ಸೀರೆ ಒಂದ್
ಮೂರ್ ಸೀರೆ ಶನಿವಾರ, ಭಾನುವಾರದ ಸೋಮವಾರದ ಅಷ್ಟೊತ್ತಿಗೆ ರೆಡಿ ಮಾಡಿ ಇಕ್ಕಿರ್ತೀನಿ. ಸೋಮವಾರ ಯಾರನ್ನ ಕಳಿಸಿ, ಇಲ್ಲ ಮುಂಚೆನೆ ಆದ್ರೂ ಫೋನ್ ಮಾಡ್ತೀನಿ ನಿಮಗೆ.
ನಾವು ಬರ್ತಾ ಇರ್ತೀವಿ ಇಲ್ಲ ಅವಾಗ ಅವಾಗೇನೆ.
ಆಗಿದ್ರೆ ಫೋನ್ ಮಾಡ್ತೀನಿ.
ಸರಿ ಆಯ್ತು.
ನಂಬರ್ ಕೊಡು.
2 hours later.
ಹಾಸ್ಪಿಟ್ಲಿಗೆ ಹೋಗಿ ಮನೆಗೆ ಹೋಯ್ತಾ ಇದ್ದೀವಿ ಮುಗಿಸ್ಕೊಂಡು. ಬಸ್ ಸಿಕ್ಕಿ 2 ಗಂಟೆ ಬಸ್ ಹತ್ಕೊಂಡು ಅವನು 3 ಗಂಟೆಗೆ ತಗೊಂಡು ಬಂದುಬಿಟ್ಟ. ಇವಾಗ ಅಲ್ಲಿ ನಿಲ್ಕೊಂಡು ನಡ್ಕೊಂಡು ಹೋಯ್ತಾ ಇದ್ದೀವಿ ಮನೆಗೆ. ನಮ್ಮ ಅಮ್ಮನೂ ವೈಷ್ಣುನು ಮುಂದೆ ಹೋಯ್ತಾವ್ರೆ, ಫಸ್ಟ್ ಅವರೇ ಹೋಗ್ಬೇಕು ಅಂತ. ಈ ಬೊಬ್ಬ ನೋಡಿ, ಬೊಬ್ಬು ಹಾಂ ಹಾಂ ಎಷ್ಟು ಕಾಟ ಕೊಟ್ಲಿ ಇವತ್ತು ಯಮ್ಮ. ನಿನ್ನಂತವಳಿದ್ರೆ ಏನಿಲ್ಲ, ಅಷ್ಟೇ ಅಷ್ಟೇ.
ಕುಶಾನಿ ಎಲ್ಲ ಒನ್ ಡೇ ವಿತ್
ಬೊಬ್ಬು ಮಾಡೋಷ್ಟಕ್ಕೆ ಏನಿಲ್ಲ, ಹಾಸ್ಪಿಟ್ಲಿಗೆ ಸರ್ಕಾಯ್ತದೆ.
ಅಲ್ಲ, ಇವತ್ತು ಅದೇ ಆಗಿರೋದು ನಮ್ಗೆ, ಒನ್ ಡೇ ವಿತ್
ಬೊಬ್ಬು. ಹ್ಞೂ.
ಹೊಡೆದು ಹಾಕ್ತೀನಿ ಸುಮ್ಮನೆ ಬಂದು. ಸರಿ, ಹ್ಞೂ, love you.
All view.
I love you, I love you, I love you ಹೇಳು, I love you.
ಅವನು ಅಕ್ಕನ ನೆಲ್ಲಿಕಾಯಿ ಕಿತ್ಕೊಂಬರಕ್ ಹೋಗೋರೆ ಪಾಪ ನಂಗೆ ಅಲ್ವಾ? ಕೇಳಿಸ್ತಾ ಇಲ್ಲ ಅವ್ರಿಗೆ. ಇಲ್ಲ, ತೋರ್ಸು, ತೋರ್ಸು, ಎಷ್ಟು ತಗೊಂಬಂದಿದ್ಯಾ?
ಏ, ಇವನ್ನ ಕಳ್ಸಿ.
ನೋಡಿ, ಇಷ್ಟು ಕಿತ್ಕೊಂಬಂದಾರೆ.
The next day.
ಇದು ಅಮಾವಾಸ್ಯೆ ದಿನ ನಮ್ಮ ಕಡೆ ಈ ಥರ ಉತ್ತುಗೆ ಪೂಜೆ ಎಲ್ಲ ಮಾಡ್ತಾರೆ.
ಅದಿಕ ಅದಿಕ ಬೊಬ್ಬು, ಅದಿಕ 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 ಹೇಳಮ್ಮ, ಅದಿಕ ಅದಿಕ ಅಂತ ಡ್ಯಾನ್ಸ್ ಮಾಡಮ್ಮ. ಏ ಇವಾಗ ಚರ್ಪಗೆ ರೆಡಿ ಮಾಡ್ತಾವ್ರೆ.
ಜೇಜಮ್ಮ ಜೇಜಮ್ಮ ಅದ್ವಿಕಮ್ಮ ಅದ್ವಿಕಮ್ಮ.
ಇವಾಗ ಈ ಚರ್ಪನ್ನ ದೇವ್ರ ಮುಂದೆ ಅಲ್ಲಿ ಎಡೆ ಇಡಬೇಕು.
ನಮ್ಮ ಒಬ್ಬ ನೋಡಿ ಹೆಂಗ್ ನೋಡ್ಕೊಂಡು ನಿಂತವಳೆ. ಇವಳು ಬಂದ್ರೆ ಅಲ್ಲಿ ಏನೂ ಅಡಗಿಸ್ಕೊಂಡೋಗಲ್ಲ, ಎಲ್ಲ ಇವಳಿಗೆ ತಿನ್ಕತ್ತಾಳೆ. ವೈಷ್ಣವ ಪಾಪ ಅವಳು ನೋಡ್ಕೊಂಡು ಕೂತಾನೆ. ನಮ್ಮ ಹೊಲ ಟ್ರ್ಯಾಕ್ಟ್ರ್ ಉಳಿಸ್ತಾವ್ರೆ, ಅದೇನು ಹಾಕಕ್ಕೋ ಕಾಣೆ. ನಮ್ಮ ಶೆಡ್ಡು ಒಂದು ಅಂದಿಲ್ಲ ಈಗ, ಸರಿಯಾಗಿ ಉಳ್ತಾನೆ ಇಲ್ಲ ಇವರು.
ಮತ್ತೆ ಇನ್ನೊಂದ್ಸರಿ ಪೂಜೆ ಮಾಡಿಬಿಟ್ಟು ಚರ್ಪಿಡ್ತಾಯ್ತು ಅಮ್ಮ. ಇವಳು ನನಗೆ ತಿಂದಿದ್ದೆಲ್ಲ ನನ್ಗೆ ಒರೆಸ್ತವಳೆ, ಅದಕ್ಕೆ ಓಡ್ಬಿಟ್ಟು ತೋರಿಸ್ತೀನಿ ಅಂತ ಅಮ್ಮ ಅಂದ್ಕೊಂಡು. ಯಾರು ಇಲ್ಲ ಅಂತ ನಮ್ಮ ವೈಷ್ಣವ್ನೇ ನಿಂತ್ಕೊಂಡು ಹೊಲ ಉಳಿಸ್ತವನೆ.
ನನ್ನ ಮೇಲೆ ಆಣೆ ಇಟ್ಟೇಳು.
ದೊಡ್ಡ ವ್ಯಕ್ತಿ ನೋಡ್ಕೊಂಡು ಎಷ್ಟು ನೀಟಾಗಿ ಹೆಂಗೆ ಹೆಂಗೆ ಮಾಡ್ತವ್ರೆ ಅಂತ ನಿಂತ್ಕೊಂಡು ನೋಡ್ತವನೆ, ನೀಟಾಗಿ ಮಾಡಿ ಅಂತ ಹೇಳ್ಕೊಂಡು. ಗುಡ್ ವೈಷ್ಣವ್.
ಒಳ್ಳೇದ್ ಮಾಡಪ್ಪ ಭಗವಂತ ಅಂತ ಬೇಡ್ಕೊ. ಎಲ್ಲೈತೆ? ಬುಡೆ, ನಾನು ಸಿಕ್ಸ್ತೀನಿ ನೋಡಿ. ಸಣ್ಣ ಸಣ್ಣ ಮಾಡ್ಕೊಳ್ಳೆ ಬಿಡ್ತಾನೆ. ಏ ಹೋಗು ವೈಷ್ಣವ ಕಡೆ. ಅದ್ವಿಕಾ, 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 ಡ್ಯಾನ್ಸ್ ಆಡವ. ಅದ್ವಿಕಾ, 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 ಅದ್ವಿಕಾ. ಅಕ್ಕು.
2,000 years later.
ನೀರು ಹಾಕಿ ಇನ್ನೊಂಚೂರು ಅಪ್ಪ, ಅದಕ್ಕೊಂಚೂರು ಹಾಕಿ, ಹಿಂದೆ ಇಂಬ್ಡಿಗೆ ಹಾಕು ಒಂಚೂರು. ಹಿಂದೆ ಇಂಬ್ಡಿಗೆ ಹಾಕ್ತಾ? ಹಾಂ, ಅದು ನೀರು ಒಂಚೂರು ತಲೆ ಮೇಲೆ ಹಾಕೋ. ಹ್ಞೂ, ಅದು ಚೆಲ್ಬಿಟ್ಟು ಬಂದ್ಬಿಡು ನೀರ. ಅದು ಚೆಲ್ಬಿಟ್ಟು ಬಂದ್ಬಿಡು ನೀರನ್ನ. ಹಾಂ, ಕಾಲ್ನ ಕಣಿ. ಒಂಚೂರು ಸಿಟ್ಟು, ಜಾಸ್ತಿ ಸಿಟ್ಟು ಬೇಡ, ಕುಂಕುಮ ಅಂಟಲ್ಲ. ಆ ಕಡೆ ಈ ಕಡೆ ಅರ್ಶಿನ, ಮಧ್ಯೆ ಕುಂಕುಮ. ಹ್ಞೂ. ದೊಡ್ಡ ದೊಡ್ಡದಾಗಿ ಇಕ್ಕು. ಹ್ಞೂ, ಜಾಸ್ತಿ ಜಾಸ್ತಿ ಇಕ್ಕು. ಅರ್ಶಿನ ಕುಂಕುಮ ತೆಗ್ದು ಜಾಸ್ತಿ ಇಕ್ಕು. ಇನ್ನೊಸಿಯ ಚಿಟ್ ಚಿಟ್ಕಿ ಇಕ್ಬೇಡ.
ಕುಂಕುಮ ಇಕ್ತ ಮಧ್ಯಕ್ಕೆ ಹೂವು ಇಕ್ಕು, ಹೂವು ಗುಲಾಬಿ ಹೂವು ಹಾಕು. ಇದು ಹಾಕಿದ್ದೀನಲ್ಲ ಅದು. ಮಧ್ಯಕ್ಕೊಂದು ಸೇವಂತಿಗೆ ಇಡು. ಅದೆಲ್ಲ. ಹಣ್ಣು ಮುರಿದ್ಬಿಟ್ಟು ಎಲೆ ತೊಟ್ಟು ಮುರಿದ್ಬಿಟ್ಟು ಇಡು ಅಲ್ಲಿ. ಹಾಂ, ಕಾಲು ಇಲ್ಲಿಗಿಡು ಪಕ್ಕಕ್ಕೆ. ತೊಟ್ಟಿಟ್ಬಿಟ್ಟು ಎಲೆ ಮುರಿದ್ಬಿಟ್ಟು ಎಲೆನೂ ಅಡಿಕೆನೂ ಪಕ್ಕಕ್ಕಿಡು. ಹಾಂ ಹಾಂ, ಇಡು, ಆಯ್ತು. ಹಂಗೆ ತಿರ್ಗಿಸ್ಬೇಕು ಆ ಕಡೆಗೆ. ಹ್ಞೂ, ಹಂಗೆ ಗನ್ಗಡಿ ಪ್ಯಾಕ್ ತೆಗೆದ್ಬಿಡು. ಹ್ಞೂ. ವೈಷ್ಣವ್ ನೋಡಿ ಕಲ್ತ್ಕೊಂಡ್ ಮುಂದಕ್ಕೆ ನೀನು ಹೆಂಡ್ತಿಗೆ ಮಾಡಿದೆ.
ಇದು ಆಕ್ಚುಲಿ ಚೆನ್ನಾಗಿ.
ಆಯಿತಾ?
ಅರ್ಶಿನ ಇಲ್ಲ, ಎರಡೂನ ಒಂದ?
ಅರ್ಶಿನ ಆ ಕಡೆ ಈ ಕಡೆ ಕೆನೆಗಿಕ್ಕಿ.
ನಾನು
ಇಕ್ಕಿ, ಏನ ಇಕ್ಕಿಲ್ಲ, ತೊಂದಿನ ಇಕ್ಕೊಂಡ್ರಿ. ಹ್ಞೂ, ಕುಂಕುಮ ಇಡಿ, ಕುಂಕುಮ ಇಡಿ. ಬೇಕಿಡಿ ಇಲ್ಲಿಗೆ, ಇಲ್ಲಿಗಿಡಿ. ಇಡಿ ಓಸಿ ಜೋರಾಗಿ ಜಾಸ್ತಿನೇ. ಇಕ್ಕ. ಬಾಳೆ ತೊಟ್ಟು ಮುರ್ದ ಎಲೆ ಇಟ್ಟ. ಹ್ಞೂ. ಯಾಕೆ ಕೆಮ್ತಿದ್ದೀವಿ ವಿಷ್ಣು ಇಷ್ಟೊಂದ?
ತಾಳಿ.
3 ಗಂಟೆ ಆಗ್ತಾ. ಹ್ಞೂ, ಬಾಳ್ಚ ಕೈಗೆ.
ಬಳೆ ನಿಂತಲ್ಲ.
ಬಳೆ ಹಿಂದಕ್ಕೆ ತಳ್ಳಿ, ಮುಂದಕ್ಕೆ ಕಟ್ಟಿ.
ನೋಡಲೇ ಹೆಂಗೆ ಕಟ್ಟೀನಿ.
ಗಂಧದ ಕಡ್ಡಿ ಹೆಚ್ಚು.